ರಾಜ್ಯದಲ್ಲಿ ಸಾರಿಗೆ ಬಸ್ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಲ್ಲಿ ಶೇಕಡ ತೊಂಬತ್ತರಷ್ಟು ಬಸ್ ಸಂಚಾರಕ್ಕೆ ಯಾವುದೇ ರೀತಿಯಾದಂಥ ಅಡ್ಡಿ ಇಲ್ಲ. ಬಹುತೇಕ ಜಿಲ್ಲೆಗಳಲ್ಲಿ ಯಾವುದೇ ಸಮಸ್ಯೆ ಕೂಡ ಇಲ್ಲ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸಮಸ್ಯೆ ಇರುವಂತ ಕಡೆ ಖಾಸಗಿ ಬಸ್ಗಳ ಸಂಚಾರ ಇರುವಂಥದ್ದು. ಸಾರಿಗೆ ಇಲಾಖೆ ಅಧಿಕಾರಿಗಳಿಂದ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಆಲ್ಟರ್ನೇಟಿವ್ ಆಗಿ ಸರ್ಕಾರಿ ಬಸ್ಗಳು ಓಡದೇ ಇದ್ದಂಥ ಸಂದರ್ಭದಲ್ಲಿ ಖಾಸಗಿ ಬಸ್ಗಳ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಥವಾ ಮ್ಯಾಕ್ಸಿ ಆಗಿರ್ಬೋದು, ಅಲ್ಲಿ ಟಿ ಟಿ ವಾಹನಗಳಾಗಿರ್ಬೋದು, ಉಂಟು ಕ್ರೂಜರ್ ಆಗಿರ್ಬೋದು, ಇವೆಲ್ಲವ ವ್ಯವಸ್ಥೆಯನ್ನ ಮಾಡಲಾಗಿರುವಂಥದ್ದು ಸಾರಿಗೆ ಇಲಾಖೆಯಿಂದ. ಅಲ್ಲಿ ಅಕಸ್ಮಾತ್ ಆ ಒಂದು ಡಿಪೋದಲ್ಲಿ ಬಸ್ಗಳನ್ನು ತೆಗೆದೇ ಇದ್ದಂಥ ಸಂದರ್ಭದಲ್ಲಿ ನಾ ಜಿಲ್ಲಾ ಕೇಂದ್ರಗಳಲ್ಲಿ ಶೇಕಡ ಐವತ್ತಕ್ಕೂ ಅಧಿಕ ಬಸ್ ಸಂಚಾರ ಇದೆ. ಬೆಳಗ್ಗೆ ಮಾತ್ರ ಶಾಲೆ ಕಾಲೇಜುಗಳಿಗೆ ಹೊರಟಿದ್ದಂಥವ್ರಿಗೆ ತೊಂದರೆ ಆಗಿದೆ. Because ಅಲ್ಲಿ ಸಾರಿಗೆ ಇಲಾಖೆ ನೌಕರರಿಗೆ ಒಂದು ರೀತಿಯಾದಂಥ ಕನ್ಫ್ಯೂಷನ್ಸ್ ಇತ್ತು. ಈಗ ಹೋಗ್ಬೇಕಾ ಬೇಡವಾ, ಕೆಲ್ಸಕ್ಕೆ ಹೋಗ್ಬೇಕಾ ಬೇಡವಾ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇತ್ತು. ಅದಾದ್ಮೇಲೆ ಕೆಲವರು ಅತ್ಲಾಗೆ ಹೋಗೇ ಬಿಡೋಣ ಕೆಲ್ಸಕ್ಕೆ ಅಂತ ಬಂದಿದ್ದಾರೆ. ಇನ್ ಕೆಲವರು ಬೇಡ, ಈಗ ಆಲ್ರೆಡಿ ಕರೆ ಕೊಟ್ಟಾಗ್ಬಿಟ್ಟಿದೆ, ಮನೆಯಲ್ಲೇ ಕೂರೋಣ ಅಂತ ಕೂತ್ಬಿಟ್ಟಿದ್ದಾರೆ. ಈ ರೀತಿಯಾದಂಥ ಕನ್ಫ್ಯೂಷನ್ಸು ಅಲ್ಲಿ ಸಾರಿಗೆ ಇಲಾಖೆ ನೌಕರರಿಗೆ, ಅದರ ಜೊತೆಗೆ ಪ್ರಯಾಣಿಕರಿಗೂ ಕೂಡ ಅಷ್ಟೇ. ಇವತ್ತು ಬಸ್ ಬಂದಿರುತ್ತಾ ಇಲ್ವಾ ಅನ್ನುವಂಥ ಕನ್ಫ್ಯೂಷನ್ಸ್. ಕೆಲವರು ಬಂದ್ಬಿಟ್ಟಿದ್ದಾರೆ, ಇನ್ನು ಕೆಲವರು ಇವತ್ತು ಹೋಗದೆ ಬೇಡ ಅತ್ಲಾಗೆ ಮನೇಲಿ ಇದ್ಬೇಡೋಣ ಅಂತ ಸುಮ್ಮನಿದ್ದಾರೆ. ಇನ್ನ ಬಸ್ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರನ್ನ ನಮ್ಮ ಪ್ರತಿನಿಧಿ ಕೃಷ್ಣ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನ್ ಹೇಳಿದ್ರು ರಾಮಲಿಂಗಾರೆಡ್ಡಿ ಅವರು ನೋಡೋಣ.
ನಮ್ಮ ಜೊತೆಗೆ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗ ರೆಡ್ಡಿ ಅವರಿದ್ದಾರೆ. ಸರ್, ಇವತ್ತು ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಇದರ ನಡುವೆ ಬಸ್ಗಳ ಕಾರ್ಯಾಚರಣೆ ಯಾವ ರೀತಿ ಇದೆ ಮತ್ತು ಅಧಿಕಾರಿಗಳಿಗೆ ಏನು ಸೂಚನೆ ಕೊಟ್ಟಿದ್ರಿ ಇವತ್ತು ಅಂತ?
ಈಗ ಮುಷ್ಕರ ಆಗ್ಬೋದು ಅಂತಲೇ ಭಾವಿಸಿ ನಾವು ಸುಮಾರು ನಾಲ್ಕೈದು ದಿನಗಳಿಂದಲೂ ಕೂಡ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಪರ್ಯಾಯ ವ್ಯವಸ್ಥೆ, ಪ್ರೈವೇಟ್ ಆಪ್ರೇಟರ್ಸ್ ಇರ್ತಾರಲ್ಲ, ಕಾಂಟ್ರಾಕ್ಟ್ ಕ್ಯಾರೇಜು, ಪ್ರೈವೇಟ್ ಬಸ್ಸಸ್ಸು, ಮತ್ತು ಶಾಲಾ ಮಕ್ಕಳಿಗೆ ಶಾಲಾ ಬಸ್ಸಸ್ಸು, ಮತ್ತು ಮ್ಯಾಕ್ಸಿ ಕ್ಯಾಬ್ಸು ಎಲ್ಲ ಸಾಕಷ್ಟು ಮಾಡಿಕೊಂಡಿದ್ದರು. ಆಮೇಲೆ ಅವ್ರು strike ಮಾಡ್ತೀವಿ ಅಂತ ಹೋದರು. ಮಧ್ಯಾಹ್ನ ಅಷ್ಟೊತ್ತಿಗೆ ಯಾರೋ ಪಿ ಎಲ್ ಹಾಕಿದರು. ಪಿ ಎಲ್ ಹಾಕಿದ್ಮೇಲೆ ಈ ಒಂದಿನ strike ಮುಂದಕ್ಕೆ ಹಾಕಿ ಅಂತ ಹೇಳಿದರು. ಸಹಜವಾಗಿ ಹೈಕೋರ್ಟು ಒಂದಿನ ಮುಂದಕ್ಕೆ ಹಾಕಿ ಅಂದಮೇಲೆ ಹೈಕೋರ್ಟ್ ಆದೇಶಕ್ಕೆ ಗೌರವ ಎಲ್ಲರೂ ಕೊಡ್ತಾರೆ ಅಲ್ವಾ, ಕೊಡಲೇಬೇಕಲ್ವಾ, ಕೊಡ್ತಾರೆ ಅಂದ್ಕೊಂಡಿದ್ವಿ. ಬಹುತೇಕ ಕೆಲವು ಕಡೆ ಮಾತ್ರ ವ್ಯತ್ಯಯ ಆಗಿದೆ. ಬೆಂಗಳೂರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಬಸ್ಸಸ್ ಎಲ್ಲ ಹೋಗ್ತಾಯಿದೆ. ಕೆಲವು ಜಿಲ್ಲೆಗಳಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ನಾವು ಕೂಡ ಕೋರ್ಟು ಒಂದಿನ ಮುಂದಕ್ಕೆ ಹಾಕಿ ಅಂತ ಹೇಳಿದೆ, ಅವರು ಕೂಡ ಕೆಲಸದಲ್ಲಿ ಭಾಗವಹಿಸ್ತಾರೆ ಅಂದ್ಕೊಂಡು ಇದ್ವಿ. ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡಿದ್ದು ಈ ಕೋರ್ಟು ಡೈರೆಕ್ಷನ್ಸ್ ಕೊಟ್ಟಿದ್ದರಿಂದ ಸ್ವಲ್ಪ ಈಗ ಮತ್ತೆ ಇವತ್ತು ಕೋರ್ಟ್ ಇದೆ, ಇವತ್ತು ಕೋರ್ಟ್ ಇದೆ, ನೋಡ್ಕೊಳ್ತೀವಿ. ಕೋರ್ಟ್ ಏನು ಡೈರೆಕ್ಷನ್ಸ್ ಕೊಡ್ತಾರೆ ಅದರ ಪ್ರಕಾರ ಮಾಡ್ತೀವಿ. ಈಗ ಇವತ್ತಿನ ಅನುಭವ ಆಗಿದೆಯಲ್ಲ, ಪರ್ಯಾಯ ವ್ಯವಸ್ಥೆಗೆ ನಾಳೆಯಿಂದ ಕರೆಕ್ಟಾಗಿ ಮಾಡ್ಕೋಬೇಕು.
ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ ಸರ್ಕಾರಕ್ಕೆ ಸಾರಿಗೆ ನೌಕರರ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ ಅನ್ನುವಂಥದ್ದು?
ಇಲ್ಲ, ಈಗ ಒಂದು ಒಂದು ಮೂರು ಇಪ್ಪತ್ತ್ಮೂರಿಂದ ವೇತನ ಪರಿಷ್ಕರಣೆ ಅಂತ ಹಿಂದಿನ ಸರ್ಕಾರ ತೀರ್ಮಾನ ತಗೊಂಡಿದೆ. ನಾವು ಅಧಿಕಾರದಲ್ಲಿರಲಿಲ್ಲ ಆಗ. ಒಂದು ಮೂರು ಇಪ್ಪತ್ತ್ಮೂರಿಂದ ವೇತನ ಪರಿಷ್ಕರಣೆ ಅಂತ ಹಿಂದಿನ ಸರ್ಕಾರ ತೀರ್ಮಾನ ತಗೊಂಡಿದೆ. ಗೆಜೆಟು ಆಗಿದೆ, ಗೆಜೆಟು ಆಗಿದೆ. ಅದಕ್ಕೆ ನಮ್ಮ ಸರ್ಕಾರ ಸ್ಟಿಕಾನ್ ಆಗಿದೆ. ಆಮೇಲೆ ನಮ್ಮ ಸರ್ಕಾರ ಬಂದಮೇಲೂ ಈಗ ಆಮೇಲೆ ಏಕಸದಸ್ಯ ಸಮಿತಿ ಅವರು ಇಪ್ಪತ್ತೆರಡರಿಂದ ಒಂದು ಒಂದು ಇಪ್ಪತ್ತೆರಡರಿಂದ ಹದಿನಾಲ್ಕು ತಿಂಗಳು ಕೊಡಿ ಅಂತ ಹೇಳಿದ್ದಾರೆ. ಅದನ್ನು ಏಳ್ನೂರ ಹದಿನೆಂಟು ಕೋಟಿ ಕೊಡ್ತೀವಿ ಅಂತ ನಿನ್ನೆ ಸಿ ಎಮ್ಮಲ್ಲಿ ಹೇಳಿದರು. ಮತ್ತು ಸೆಷನ್ ಆದಮೇಲೆ ಇನ್ನೊಂದ್ಸಲ ಮೀಟಿಂಗ್ ಮಾಡೋಣ, ನಾವೊಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ, ನೀವು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಿ, ಸೆಷನ್ ಆದಮೇಲೆ ಇನ್ನೊಂದು ಮೀಟಿಂಗ್ ಮಾಡೋಣ ಅಂತ ಮುಖ್ಯಮಂತ್ರಿಗಳು ಹೇಳಿದರು. ಅವರು ಇಲ್ಲ, ಆಗೋದಿಲ್ಲ, ನಾವು strike ಮಾಡ್ತೀವಿ ಅಂತ ಹೋಗಿದ್ದಾರೆ. ಇವತ್ತು ಕೋರ್ಟಲ್ಲಿ ಕೇಸಿದೆ. ಕೋರ್ಟ್ ಏನು ತೀರ್ಮಾನ ತಗೊಳ್ಳುತ್ತೋ ನೋಡಿಕೊಂಡು ಮುಂದಿನ ಹೆಜ್ಜೆ ಇಡಬೇಕಾಗುತ್ತೆ. ಇವತ್ತಾಗಿರ್ತಕ್ಕಂಥ ತಪ್ಪನ್ನ ನಾಳೆ ಸರಿ ಮಾಡ್ಕೊಳ್ತೀವಿ.
ಸರ್, ಕೊನೆಯದಾಗಿ ಸರ್, ಸಾರಿಗೆ ಸಚಿವರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸಾರಿಗೆ ನೌಕರರಿಗೆ ಅಂತ ಈಗಾಗಲೇ ಪ್ರತಿಭಟನೆ ಮಾಡ್ತಿದ್ದಾರೆ?
ಈಗ ನಮ್ಮ ಸರ್ಕಾರ ಬಂದಮೇಲೆ ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಹಿಂದಿನ ಸರ್ಕಾರದಲ್ಲಿ ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ಐದು ಸಾವಿರದ ಇನ್ನೂರು ಬಸ್ಸಸ್ ತೊಗೊಂಡಿದ್ದೀವಿ. ಹಿಂದಿನ ಸರ್ಕಾರದಲ್ಲಿ B M T C ಬಿಟ್ಟರೆ ನಾನ್ನೂರೈವತ್ತು ಬಸ್ ಎಲ್ಲೂ ತೊಗೊಂಡೇ ಇರಲಿಲ್ಲ. ಹಿಂದಿನ ಸರ್ಕಾರದಲ್ಲಿ ಒಂದು ತಿಂಗಳ ಸಂಬಳ ಎರಡು ಸಲ ಕೊಡೋರು. ನಾವೆಲ್ಲ ಒಂದನೇ ತಾರೀಕು ಕರೆಕ್ಟಾಗಿ ಕೊಡ್ತಾಯಿದ್ದೀವಿ. ಮತ್ತು ಅವರು ಕೂಡ ಅಷ್ಟೇ, ಈ ನಮ್ಮ ಶಕ್ತಿ ಪ್ರಾರಂಭ ಆದಮೇಲೆ ಅವರು ಚೆನ್ನಾಗೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಇದೆಲ್ಲ ಮಾತುಕತೆ ಮುಖಾಂತರ ಪರಿಹಾರ ಮಾಡ್ಕೋಬೇಕು. Strike ಪರ್ಯಾಯ ಇದ್ದಾರೆ, ಫೈನಲ್ ಅಲ್ಲ.
ಪ್ರತಿಭಟನೆ ಬಿಟ್ಟು ಕೆಲಸಕ್ಕೆ ಹಾಜರಾಗಿ ಮಾತನ್ನು ಹೇಳ್ತೀರಿ.
ಹಾಜರಾಗಬೇಕು, ಮಾತುಕತೆ ಮುಖಾಂತರ ಮುಗಿಸ್ಕೊಳ್ಳೋಣ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸೆಷನ್ ಆದಮೇಲೆ ಇನ್ನೊಂದ್ಸಲ ಸೇರೋಣ ಅಂತ ಹೇಳಿದ್ದಾರೆ.
ಇದಿಷ್ಟು ರಾಮಲಿಂಗ ರೆಡ್ಡಿ ಅವರ ಮಾತು. ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆಗೆ ಕೃಷ್ಣ ಜೀವಿ, News eighteen Kannada, Bengaluru.